Hello guys, welcome back to my YouTube channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನಾನು ನೆನೆಸ್ತೇನೆ. ಈಗ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈಗಾಗಲೇ ರಕ್ಷಿತಾ ಇವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗಿದೆ. ಆ್ಯಂಡ್ ಇವತ್ತಿನ ಒಂದು ಕಿಚ್ಚನ ಒಂದು ಲುಕ್ ಹೇಗಿದೆ ಆ್ಯಂಡ್ ನಮ್ಮ ಗಿಲ್ಲಿ ಅವರು ಒಬ್ಬೊಬ್ಬರು ಹೇಗಿದ್ದಾರೆ ಅಂತ ಒಂದು ಆ್ಯಕ್ಟ್ ಮಾಡ್ತಿದ್ದಾರೆ, ಅದನ್ನು ನಾವು ನೋಡ್ಕೊಂಡು ಬರುವ.
ಗಿಲ್ಲಿ ಅವರೇ, ಅವರಿಬ್ಬರ ಬಗ್ಗೆ ಏನ್ ಸರ್ ನಿಮ್ಮ ಅನಿಸಿಕೆ?
ನಮ್ ಸತೀಶ್ ಅಣ್ಣಗೆ 200 ಕೊಲೆಸ್ಟ್ರಾಲ್ ಇತ್ತಂತ ಅಣ್ಣ, ಕರಗಿಸ್ಕೊಳಕ್ ಬಂದವ್ರಂತೆ. ಚಂದ್ರಪ್ರಭಣ ನಾನ್ ಡ್ರಿಂಕ್ಸ್ ಮಾಡ್ತಿದ್ದೆ ಬುಡಕ್ ಬಂದ ಏನ್ ರಿಯಾ ಬಣ್ಣ ಇದು ಸ್ಕಿನ್ನು ಏರ್ಗೆಲ್ಲ ಅಷ್ಟು ಕೇರ್ ಮಾಡ್ತಾರೆ ಅಣ್ಣ.
ಕರೆಕ್ಟಾಗಿ ಹೇಳಿದ್ರಲ್ಲ,
ಮಲಿಕನ್ನ ಕೆಮ್ತಾ ಇರ್ತಾರೆ ಅವ್ರು ನೋಡಿದಾಗ. ಈ ಹಳೆ ಗಾಡಿಗೆ ಟಿಂಕರಿಂಗು ಪೇಂಟಿಂಗು ಮಾಡಿರ್ತಾರೆ ಅಣ್ಣ.
ಎಸ್,
ಸ್ಟಾರ್ಟ್ ಮಾಡಿ do do. ಅವರು ಬಾತ್ರೂಮ್ ಇಂದ ಆಚೆ ಬರಲ್ಲ, ಇವರಿಬ್ರು ಮೇಕಪ್ ಮನೆಯಿಂದ ಆಚೆ ಬರಲ್ಲ, ನಮ್ ಇವರು ಮಹಾರಾಣಿಯನ್ನು ಪೀಲಿಂದ ಆಚೆ ಬರಲ್ಲ.
Super Sunday with Badshah Sudeepa.
ಎಲ್ಲರ ಬಗ್ಗೆ ಗಿಲ್ಲಿ ಅವರಿಗೆ ಚೆನ್ನಾಗಿ ಗೊತ್ತು. Super Sunday with Badshah Sudeep sir ಇವರ ಜೊತೆ <clears throat> ಈ ಗಿಲ್ಲಿ ಅವರ ಒಂದು ಆ್ಯಕ್ಟಿಂಗ್ ಸ್ಕಿಲ್ ಏನಿದೆ ತುಂಬಾ ಕಾಮಿಡಿ ಅಂತ ಹೇಳ್ಬೋದು. ರಿಯಲಿ ಹೇಳ್ತೇನೆ, ಈ ಬಿಗ್ ಬಾಸ್ ಸೀಸನ್ 12 ಅಂತ ಹೇಳುವಾಗ ಗಿಲ್ಲಿ ಅವರ ಒಂದು ಕಾಮಿಡಿ ಆಗಲಿ, ನನಗೆ ಇಷ್ಟು ತನಕ ನಾನೀಗ ಪ್ರೀವಿಯಸ್ ಏನು ಸೀಸನ್ 11 ತನಕ ನೋಡ್ಕೊಂಡು ಬಂದಿದೆ. ನಿಮ್ಮ ಕಾಮಿಡಿ ಪರ್ಸನ್ಸ್ ಇದ್ದು ಸ್ವಲ್ಪ ಓವರ್ ಆಗಿರ್ತದೆ, ಲೈಕ್ ರ್ಯಾಶ್ ಆಗಿರ್ತಾರೆ. ಬಟ್ ಇವರು ಗಿಲ್ಲಿ ಅವರು ಹೇಗಿದ್ದಾರೆ ಅಂದರೆ, ಹೇಗಿದ್ದಾರೆ ಅವರು ಹಾಗೆ ಇದ್ದಾರೆ. ಆ್ಯಂಡ್ ಅವರ ಒಂದು ಒಂದು ಮಾತಾಡುವ ಒಂದು ಹೇಳುವಾಗನೇ ಒಂದು ಕಾಮಿಡಿ ಆಗ್ತದೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಗಿಲ್ಲಿ ಅವರು ಹೇಗೆ ಮಾಡ್ತಾರೆ, ಅವರು ಏನೆಲ್ಲ ಮಾಡ್ತಾರೆ, ಅದೊಂದು ಕಾಮಿಡಿ ಅಂತ ಹೇಳ್ಬೋದು. ಆ್ಯಂಡ್ ಇದು ಕಾವ್ಯ ಅವರಿಗೆ ಕೂಡ ಒಂದು ಪ್ಲಸ್ ಪಾಯಿಂಟ್ ಆಗಿರಬಹುದು, ಆಯಿತಾ. ಇನ್ನು ಜಂಟಿ ಅವರು ಇನ್ನು ಅಪ್ಕಮಿಂಗ್ ಡೇಸಲ್ಲಿ ಸಪ್ರೇಟ್ ಸಪ್ರೇಟ್ ಆಗ್ತದೆ ಅಂತ ಇನ್ನು <clears throat> ನಾವು ಕಾದು ನೋಡಬೇಕಷ್ಟೆ. ಆ್ಯಂಡ್ ಗಿಲ್ಲಿ ಅವರ ಒಂದು ಆ್ಯಕ್ಟಿಂಗಿಗೆ ಅಥವಾ ಗಿಲ್ಲಿ ಅವರ ಒಂದು ಎಂಟರ್ಟೈನ್ಮೆಂಟಿಗೆ ಭಾರಿ ಖುಷಿಯಾಗಿದೆ, ಜನರಿಗೆ ಭಾರಿ ಖುಷಿಯಾಗಿದೆ ಅಂತ ಹೇಳ್ಬೋದು. ಇವನ್ ನಮಗಂತೂ ತುಂಬಾ ಖುಷಿಯಾಗಿದೆ ಗಿಲ್ಲಿ ಅವರ ಒಂದು ಎಂಟರ್ಟೈನ್ಮೆಂಟ್. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ರಕ್ಷಿತಾ ಇವರು ಬಿಗ್ ಬಾಸ್ ಸೀಸನ್ 12ಗೆ ಫೈನಲಿ ಬಂದಿದ್ದಾರೆ. ಇವರು ಇನ್ನಷ್ಟು ಜಾನ್ವಿ ಅವರಿಗೆ, ಅಶ್ವಿನಿ ಗೌಡ ಮತ್ತು ಧನ್ವಿ ಇವರಿಗೆ ಮಾತಾಡ್ತಾರಾ ಅಂತ ಇನ್ನು ಅಪ್ಕಮಿಂಗ್ ಏನು ನಮ್ಮ ಪ್ರೋಮೋದಲ್ಲಿ ಆಗಲಿ ಅಥವಾ ಇವತ್ತು 9:30 ಸ್ಟಾರ್ಟ್ ಆಗುವಂತಹ 9ಗೆ ಸ್ಟಾರ್ಟ್ ಆಗುವಂಥ ಪ್ರೋಗ್ರಾಮಲ್ಲಿ ಆಗಲಿ ಗೊತ್ತಾಗಬೇಕಷ್ಟೆ. ಆ್ಯಂಡ್ ರಕ್ಷಿತಾ ಇವರು ಇದರ ಬಗ್ಗೆ ಸ್ಟ್ಯಾಂಡ್ ತಗೊಳ್ತಾನೆ ಅಂತ ಹೇಳಿದರು ಬಿಗ್ ಬಾಸಲ್ಲಿ, ಅಂದರೆ ಸುದೀಪ್ ಸರ್ ಹತ್ರ ಹೇಳಿದರು, ಸ್ಟೇಜಲ್ಲಿ ಹೇಳಿದರು ಹೀಗೆ ಹೀಗೆ ಮಾತಾಡ್ತಾರೆ ಅಂತ. ಹೀಗೆ ಅವರು ಮಾತಾಡ್ತಾರಾ, ಏನು ಮಾಡ್ತಾರೆ ಅಂತ ನಾವಿನ್ನು ಬರುವಂತಹ ಒಂದು ಏನು ಪ್ರೋಮೋ ಇದೆ ಅದರಲ್ಲಿ ನಾವಿನ್ನು ನೋಡಬೇಕಷ್ಟೇ. ಆ್ಯಂಡ್ ನಿನ್ನೆ ಅಂತೂ ನನಗಂತೂ ಜಬರ್ದಸ್ತ್ ಎಂಟರ್ಟೈನ್ಮೆಂಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಸುದೀಪ್ ಸರ್ ಕೂಡ ತುಂಬಾ ಇದರ ಬಗ್ಗೆ ಮಾತಾಡಿದ್ದಾರೆ, ಪ್ರಶ್ನಿಸಿದ್ದಾರೆ ಅಂತ ಹೇಳ್ಬಹುದು. ಯಾಕಂದರೆ ಅಶ್ವಿನಿ ಗೌಡ ಅವರಿಗೆ ಕೂಡ ಅವರಿಗೆ ಜಾಸ್ತಿ ಏನು ಹೇಳಲಿಕ್ಕೆ ಹೋಗಲಿಲ್ಲ. ರೀಸನ್ ಇಷ್ಟೇ, ಅವರು ಎಲ್ಲರೂ ಕೂಡ ಕಟ್ಟಪ್ಪ ಏನು ಮಾಡಿದರು ಅಂದರೆ, ಮಹಾರಾಣಿದು ಅವರು ಏನು ಕ್ಯಾರೆಕ್ಟರ್ ಇದೆ ಅದು ತುಂಬಾ ನಿಭಾಯಿಸಿದ್ರು ಅಂತ ಹೇಳಿದರು. ಹೌದು, ಬಟ್ ಕೆಲವು ಕಡೆಯಲ್ಲಿ ಅವರು ಮಾಡಿದ್ದು ಕೂಡ ತಪ್ಪಾಗಿದೆ. ಬಟ್ ಅದು ಅವರಿಗೆ ಅರಿವಾಗಲಿಲ್ಲ ಇನ್ನೂ ಕೂಡ. ಆ್ಯಂಡ್ ಧನ್ವೀರ್ ಅವರಿಗೆ ಕೂಡ ಹೇಳಿದರು, ಲೈಕ್ ಮಲ್ಲಮ್ಮ ಅವರೊಂದು ಡೈಲಾಗ್ ಹೇಳಿರ್ತಾರೆ ಧನ್ವೀರ್ ಅವರು, ಮಲ್ಲಮ್ಮ ಇವರು ವಿನ್ ಆದರೆ ನಾನು ವಿನ್ ಆದಾಗೆ ಅಂತ. ಅದು ಕೂಡ ಸುದೀಪ್ ಸರ್ಗೆ ತುಂಬ ಬೇಜಾರಲ್ಲ, ಅವರಿಗೆ ಕೋಪ ಬಂದಿದೆ ಅಂತ ಹೇಳ್ಬೋದು. ಅವರು ಒಂದೊಂದು ಡೈಲಾಗ್ ಹೇಳುವಾಗ ಲೈಕ್ ಧನ್ವೀರ್ ಅವರು ಲೈಕ್ ನೀವು ಹೊರಗೆ ಬರ್ತೀರಾ, ಅವರಿಗೆ ಓಟ್ ಹಾಕಿ ನೀವು ಹೊರಗೆ ಬನ್ನಿ ಅಂತ ಹೇಳುವಾಗ ಕೂಡ ಧನ್ವೀರ್ ಅವರಿಗೆ ಆ ಟೈಮಲ್ಲಿ ರಿಯಲೈಸ್ ಆಗಿದೆ ಕಿ ನಾನು ಮಾಡಿದ್ದು ರಾಂಗ್ ಅಂತ. ಸೊ ಎಲ್ಲರ ಮುಖವಾಡ ಪ್ರೀವಿಯಸ್ ಸೀಸನಲ್ಲಿ ಎಲ್ಲ ಹೇಗಾಗ್ತಿತ್ತು ಅಂದರೆ, ಎಲ್ಲರ ಮುಖವಾಡ ಒಂದು ಆಫ್ಟರ್ 5 ವೀಕ್ಸ್ ಆದಮೇಲೆ ಸುದೀಪ್ ಸರ್ ಕೋಪದಲ್ಲಿ ಇರ್ತಿದ್ರು. ಬಟ್ ಈ ಸೀಸನಲ್ಲಿ ಫಸ್ಟ್ ವೀಕಿಂದಾನೇ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು ಕೋಪ. ಆ್ಯಂಡ್ ನಾವಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ. ಆ್ಯಂಡ್ ಒನ್ ಮೋರ್ ಥಿಂಗ್, ನಮ್ಮ ಸುದೀಪ್ ಸರ್ ಏನು ಹೇಳಿರ್ತಾರೆ ಅಂದರೆ, ಡೈರೆಕ್ಟಾಗಿ ಹೇಳಿರ್ತಾರೆ 50% ರಿಪ್ಲೇಸ್ಮೆಂಟ್ ಕೂಡ ಇರಬಹುದು. ಸೊ ಆಟ ಆಡುವಾಗ ಕರೆಕ್ಟಾಗಿ ಆಡಿ ಅಂತ ಹೇಳಿರ್ತಾರೆ. ಎಸ್, ಈ ಸತಿ ಸೀಸನ್ ಅಂತೂ ಪಕ್ಕಾ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಆ್ಯಂಡ್ ಒಬ್ಬೊಬ್ಬರಿಗೆ, ಅಭಿಷೇಕ್ ಅವರಿಗೆ ಆಗಿರಲಿ, ಎಲ್ಲರಿಗೆ ಕೂಡ ಮಾತಾಡಿದ ಒಂದು ರೀತಿ, ಚಂದ್ರಪ್ರಭಾ ಮತ್ತು ಸತೀಶ್ ಇವರಿಗೆಲ್ಲ ಸ್ವಲ್ಪ ಕಿವಿ ಮಾತುಗಳನ್ನು ಕೊಟ್ಟಿರ್ತಾರೆ ಅಂತ ಹೇಳ್ಬಹುದು. ಆ್ಯಂಡ್ ಈ ವಾರದಲ್ಲಿ ಎಲಿಮಿನೇಟ್ ಆಗುವ ಕಂಟೆಸ್ಟೆಂಟ್ ಹೇಳಿಕ್ಕಾಗೋದಿಲ್ಲ, ಕರಿಬಸಪ್ಪ ಕೂಡ ಆಗಿರಬಹುದು. ಅವರ ಜೊತೆ RJ player ಏನಿದ್ದಾರೆ ಅವರು ಆ್ಯಕ್ಚುಲಿ ಅವರು ಹೀಗೆ ನೋಡುವಾಗ ಅವರೊಂದು ಗುಡ್ ಎಂಟರ್ಟೈನರ್ ಅಂತ ಹೇಳ್ಬೋದು. ಆ್ಯಂಡ್ ಅವರು ಕರೆಕ್ಟಾಗಿ ತೊಡಗಿಸ್ಲಿಕ್ಕೆ ಆಗಲಿಲ್ಲ ಅಂತ ಕೂಡ ಹೇಳಿ, ತನ್ನನ್ನು ತಾನು ತೊಡಗಿಸ್ಲಿಕ್ಕೆ ಆಗಲಿಲ್ಲ. ರೀಸನ್ ಇಷ್ಟೇ, ನಾನು ಕರಿಬಸಪ್ಪ ಸರ್ ಜೊತೆ ಇದ್ದೇನೆ. ಸೊ ಅವರ ಜೊತೆ ಇದ್ದರೆ ನನಗೆ ಬೇರೆಯವ್ರ ಹತ್ರ ಪರ್ಸ್ನಲ್ ಆಗಿ ಮಾತಾಡಲಿಕ್ಕೆ, ನನಗೆ ಪರ್ಸ್ನಲ್ ಕನೆಕ್ಷನ್ ಅಂತ ಕೂಡ ಆಗೋದಿಲ್ಲ ಅಂತ ಹೇಳಿದರು. ಬಟ್ ಸ್ಟಿಲ್ ಈ 1 ವೀಕಲ್ಲಿ ಹೇಳಿಕ್ಕಾಗೋದಿಲ್ಲ. ಜಂಟಿ ಅಂತ ಹೇಳಿದರೆ ಡಬಲ್ ಎಲಿಮಿನೇಷನ್ ಇರ್ತದೆ. ಒಂಟಿ ನನಗೆ ಧನುಷ್ ಅವರು ಹೋಗುದಂತೂ ಡೌಟ್, ಯಾಕಂದರೆ ಇಷ್ಟು ಬೇಗ ಧನುಷ್ ಅವರು ಹೋಗಲಿಕ್ಕಿಲ್ಲ. ಬಟ್ ಕರಿಬಸಪ್ಪ ಹಾಗೂ ಇನ್ನೊಬ್ಬರು RJ ಅವರು ಇದ್ದಾರೆ, ಅವರ ಮೇಲೆ ಸ್ವಲ್ಪ ಡೌಟ್ ಇದೆ ಅಂತ ಹೇಳ್ಬೋದು. Will see ಹೇಗಿರ್ತದೆ ಅಂತ. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದು, ನಂಗೆ ಗೊತ್ತುಂಟು ನೀವೆಲ್ಲರೂ ತುಂಬಾ ಎಕ್ಸೈಟೆಡ್ ಆಗಿದ್ದೀರಾ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.